ಸುವರ್ಣಯುಗದ ಸಾಮ್ರಾಜ್ಯವೆಂದು ಭಾರತದ ಇತಿಹಾಸದಲ್ಲಿ ಹಚ್ಚಾದ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ, ರಾಜಮನೆತನದ ತವರು ಆನೆಗೊಂದಿ. ನಾಡಿನ ಶ್ರೀಮಂತ ಪರಂಪರೆಗೆ ಜನ್ಮವಿತ್ತು ಪೋಷಿಸಿದ ತುಂಗಭದ್ರೆಯ ತಟದ ಆನೆಗೊಂದಿ. ಇತಿಹಾಸದ ಜೊತೆ ಪೌರಾಣಿಕತೆಯ ಪರಮ ಪವಿತ್ರ ತಾಣ. ಬನ್ನಿ ಆಚರಿಸೋಣ. ಬಾಗಿದ ಬಾಳೆ, ಬಾನೆತ್ತರಕ್ಕೇರಿದ ತೆಂಗು, ಗಿರಿ ಶಿಖರದ ನಡುವೆ ತೆನೆ ಹೊತ್ತು ನಲಿದಾಡೋ ಹಸಿರ ಸಿರಿಯ ಸೊಬಗಿನ ನಡುವೆ ಆನೆಗೊಂದಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡು. ಸ್ಥಳ ಆನೆಗೊಂದಿ ಉತ್ಸವ ಮೈದಾನ, ತಾಳವಾರಘಟ್ಟ ರಸ್ತೆ, ಆನೆಗೊಂದಿ ಗ್ರಾಮ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ.